ಅಲ್ಲ ಕಾಲೇಜಲ್ಲಿ. ಮ್ಯಾನ್ is evolved ಅಲ್ವಾ? ಮಂಗನಿಂದ ಅಂದಾಗ ನೀವು ಹೈಸ್ಕೂಲ್, ಮಿಡ್ಲ್ ಸ್ಕೂಲ್ ಮುಗಿಸಿರಿ, ಕಾಲೇಜ್ ಇಲ್ಲಿ ಹೈಸ್ಕೂಲ್ ಒಳ್ಳೆ ರೂಪ ಕೊಡ್ತಾರೆ ಇವರು. ನಾಳೆ ಸ್ಮಾರ್ಟಾಗಿ ಕಾಲೇಜಿಗೆ ಬಂದು ಭೂಷಣವಾಗಿದ್ದರೆ ನಮಗೂ ಮರ್ಯಾದೆ, ನಿಮಗೂ ಮರ್ಯಾದೆ. ಅಲ್ಲಿ ಮಂಗನಂಗೆ ಆಡಕ್ಕೆ ಬರ್ಬೇಕು ಇಲ್ಲಿಂದ ಅಲ್ಲ. ನೋಡಿ, ನೀವು ನಾಳೆ PUC ಆದಮೇಲೆ, SSLC pass ಆದಮೇಲೆ ಕಾಲೇಜ್ ಸೇರಿರ್ತೀರಾ. ನಿಮ್ಮ ಅಜ್ಜ ಅಜ್ಜಿ ಎಲ್ಲೇ, ಏ ತಂಗಿ ಯಾವ ಸ್ಕೂಲೇ? ಅಜ್ಜಿ ಸ್ಕೂಲಲ್ಲ ಕಣಜ್ಜಿ, ಕಾಲೇಜು ಅಂತ ದೊಡ್ಡದಾಗಿ ಹೇಳ್ತೀರಾ. ಏನ್ರಪ್ಪ ನೀವು ಯಾವ್ದು ಕಾಲೇಜ್ ಸೇರಿಬಿಟ್ಟು ನಿಮ್ಮ ಅಜ್ಜ ಯಾರ ತಮ್ಮ ಯಾವ ಸ್ಕೂಲಿಗೆ ಹೋಗ್ತೀಯ ಅಂದರೆ ಕಾಲೇಜ್ ಸೇರಿಬಿಟ್ಟು ಆಗಲೇನು ಅಂತೀರಾ. ಅಷ್ಟು ಖುಷಿಯಾಗಿದ್ದಾಗ ಆ ಭೂಷಣ ಬರ್ಬೇಕು ಹೊರತು ಮಂಗನಂಗಡ ಕಾಲೇ ಬರ್ಬೇಕಾ? ಅದಾಗಬಾರ್ದು. ಎಚ್ಚರ ಬೆಳೆದು ಒಳ್ಳೆ ಮಾರ್ಕ್ಸ್ ತಗೊಂಡು ಬೀಕಂಡು ಬಾ ಕಾಲೇಜಿಗೆ. ಹಾಂ, ನೋಡಿ, ಇಲ್ಲಿ ಒಂದು ಮೊಮೆಂಟ್ ಯಾಕಂದರೆ ನನ್ನ ಮಕ್ಕಳು ಶೋಕೇಸಾಗ ಇಟ್ಟಾರೆ, ಅಪ್ಪಾಜಿ ಮುಟ್ಟಬೇಡ, ನನಗೆ ಕೊಟ್ಟಿದ್ರು ಮುಟ್ಟೋಗಿ. ನಮ್ಮ ಶಾಲೆ ಸಣ್ಣರಾದಾಗ ನಮಗೆ ಪ್ರೈಸ್ ಕೊಡೋರು. ಇದು ಇವರು ಇವರಪ್ಪಾಜಿ ಮತ್ತು ಅವಾಗೆಲ್ಲ ಇದು ಬಳಪದ ಬಾಕ್ಸಲ್ಲಿ, ಉಲ್ಲ ಬಾಕ್ಸ್, ಸಣ್ಣ ಸ್ಕ್ವೇರ್ ಬಾಕ್ಸಲ್ಲಿ ಒಂದು 10 ಕಡ್ಡಿ ಇರೋವು ಬಳಪ ಸ್ಲೇಟ್. ಹಾಂ, ಅಂಥವು ತಗೊಂಡು ಪ್ರೈಸ್ ಕೊಟ್ಬಿಟ್ರೆ ಮನೆಗೆ ಹೋಗೋವರೆಗೂ, ಅಮ್ಮ ತೋರಿಸೋವರೆಗೂ ಅದು ನೆಲ ಮೇಲೆ ನಿಂತಿಲ್ಲ ನಾವು, ಅಷ್ಟು ಖುಷಿ. ಹೌದೇನ್ರ? ಪ್ರೈಸ್ ಕೊಟ್ಟಾಗ ಹಂಗಿರ್ತವೆ. ಅದಕ್ಕೆ ನಿಮಗೂ ನಾನು ಕೊಟ್ಟರೆ ನಾನು ನಿಮ್ಮ ಜೊತೆಗೆ ಇರ್ತೀನಿ. ಇವೆಲ್ಲ ನೋಡಿ, ಇಲ್ಲೇ ಬರ್ತೀನಿ. ನಾನು ಕಲಿಸಿದ್ದು ವಿಜ್ಞಾನ, ಕಲಿಸಿದ್ದು ಬಾಟ್ನಿ, ಸಸ್ಯಶಾಸ್ತ್ರ ಬಗ್ಗೆ ಓದಿದೆ ಭಾಳ. ಆದರೆ ಏನೋ ಬರವಣಿಗೆ ಚೆನ್ನಾಗಿ ಬಂತು ನನಗೆ. ಮಾಸ್ಟರ್ ಕನ್ನಡ ಪಂಡಿತರೆಲ್ಲ ಒಪ್ಪೋರು ನನ್ನ, ಸಿದ್ದೇಶ್ವರ ದೊಡ್ಡ ಬರೀತಾನೆ ಅನ್ನೋರು, ಒಳ್ಳೊಳ್ಳೆ ವಾಕ್ಯ ಬರೀತಾನೆ ಅನ್ನೋರು. ಅದೇ ಪ್ರೇರಣೆ ಆಗಿ ನಮ್ಮ ಹೈಸ್ಕೂಲ್ ಸಹ, ಮಿಡ್ಲ್ ಸ್ಕೂಲಾಗ ವರ್ಕ್ ಬರೆದು ಓದಿದ್ದ ನಾನು. ಆ ಪೇಪರ್ನ ತಿರ್ಗಾ ಮರ್ಗ ಓದ್ತಿದ್ದ ನಿಂಗೆ ಇಟ್ಕೊಳ್ಳಿ ತಿರ್ಗಾ. ಅದು ಬೆಂತು ಖುಷಿಯಾಗಿ ಹೇಳೋರು, ನೋಡೋ ಸಿದ್ದೇಶ್ಗೌಡ, ನೋಡೋ ಸಿದ್ದೇಶ ಅವ್ನು ವಿಶೇಷ. ಹಿಂಗೇ ಬಂದಿನಪ್ಪ. ಹಾಗಾಗಿ ಇಲ್ಲಿ ಒಂದು ಬರವಣಿಗೆ ನಮ್ಮ ಕನ್ನಡ ಪ್ರೊಫೆಸರ್ಗಳು, ಸಿದ್ದೇಶ್ಗೌಡ ಏನಪ್ಪ ನಮ್ಮ ಕನ್ನಡ ಸಾಹಿತ್ಯ ಮರೆಸ್ತೀಯಲ್ಲ ಮರೆ ನಿನ್ನ ಬರವಣಿಗೆಯಲ್ಲಿ ಅಂದರು. ಸಾಕಾ? ಅದು ನನ್ನ ಮಗನ ಮದುವೆಯಾಗಿ ನನ್ನ ಬರವಣಿಗೆಗಳೆಲ್ಲ ಸೇರಿಸಿ ನುಡಿ ತಾಂಬೂಲ ಅಂತ ಬಂದ 1000 ಕಾಪಿ ಮಾಡಿಸಿದ್ದೆ. ಆ ಬರವಣಿಗೆಲ್ಲ ಹೆಣ್ಮಕ್ಳಿಗೆ ಕೊಡ್ತಿದ್ದೆ ನುಡಿ ತಾಂಬೂಲ. ಗಂಡಸರಿಗೆ ಅಪ್ಪರ ಅವ್ರಿಗೆ ಫಲತಾಂಬೂಲ ಕೊಟ್ಟವ್ ನಾನು. ಹಾಗೆ ಮಾಡಿದ್ದೆ. ಅವೆಲ್ಲ ಪುಸ್ತಕ, ಸಣ್ಣ ಪುಸ್ತಕ ಎಲ್ಲೆಲ್ಲ ಅವ್ರ ಮನೆಗಳಿದಾವೆ. ನಾನೇ ಮಾಡಿದೆ. ಒಂದು ಇರಲಿ ಅಂತ ಏನು ಮಾಡಿದೆ, ಹಿಂಗೆ ಹೊಸದು ಮಾಡಿದ್ದೆ ನಾನು. ಇವೆಲ್ಲ ಬರವಣಿಗೆ ತಂದೆ, ಇದೆಲ್ಲ ಬರವಣಿಗೆ. ಇದು 108 ಹೊಸ ಅದಾವೆ. ಅವುಗಳೆಲ್ಲ ನಾವು ಒಂದು ಬರವಣಿಗೆ ಹಾಕಿದ್ನ ಇದನ್ನು ಕೊಡ್ತಾ ಇದ್ದೀನಿ. ನಾಳೆ ಏನು ಕೊಟ್ಟು ಪ್ರೈಸ್ ತಗೊಂತಾರಲ್ಲ ಅವ್ರಿಗೆ ಇಡ್ತಾರೆ. ಆ ಮನೆಯೊಳಗೆ ಅಪ್ಪ ಅಪ್ಪ ಅಜ್ಜ ಅಜ್ಜಿಗಳು ಮೊಮ್ಮಗನ ಕರೆದು ಡೇಟ್ ಎಷ್ಟು ಇವತ್ತು, ಏನು ಬರ್ದಾರ ನೋಡು ಅಂದ್ಕೊಂಡು ಕುಂದ್ರ ಕುಪ್ಪಳಿಸಿ ಸಾಕು, ಬಂದು ಹೋಯ್ತು ಮೆಲುಕು ಹಾಕಿದ್ರೆ ಆಯಿತು. ಹಾಂ, ಅದು ಇರಲಿ ನಿಮಗೆ, ಇದೊಂದು ಕೊಡ್ತೀನಿ. ಇದ್ರ ಜೊತೆಗೆ ನೋಡಿ, ಇಲ್ಲೊಂದು ಎರಡು ಇದರ ವಾಕ್ಯ ಇದೆ, ಎರಡು ವಾಕ್ಯ ಹೆಚ್ಚಿಗೆ ಹೇಳಕ್ಕೆ ಹೋಗಿಲ್ಲ. ಗುಡಿಯಲ್ಲೇ ದೇವರ ಕಾಣುವ ಜೊತೆಗೆ ನಾನು ಬಸ್ಸುಗಳೇ ನೋಡಿರ್ಬೇಕು, ಅಲ್ಲಿ ಬರೆದಿರೋದ್ರಲ್ಲಿ ಗುಡಿಯಲ್ಲಿ ಗುಡಿ.